ಈಗಾಗಲೇ ಸಿಂದಗಿ ನಗರದಲ್ಲಿ ಈ 842 ಬಾರಿಗೆ ಸಂಬಂಧಪಟ್ಟಂತೆ, ಬಾರ್ 2ಗೆ ಸಂಬಂಧಪಟ್ಟಂತೆ 2005ರಿಂದ 2025ರವರೆಗೆ ಸುದೀರ್ಘವಾಗಿ ಪುರಸಭೆ ಮತ್ತು ಸೈಫನ್ ಸಾಬ್ ಖರ್ಜಗಿ ಮಧ್ಯೆ ನಡೆದಂಥ ಪ್ರಕರಣಗಳ ಬಗ್ಗೆ AC madam ಅವರು ಭಾಳ ಬ್ರೀಫ್ ಆಗಿ, ಭಾಳ ಸುದೀರ್ಘವಾಗಿ ಈ ಸಭೆ ಮುಖಾಂತರ ತಿಳಿಸಿದ್ದಾರೆ. ಈ ಕೇಸು ಸುಮಾರು 25 ವರ್ಷಗಳಿಂದ ನಿರಂತರವಾಗಿ ನಡ್ಕೋತ ಬಂದಿತ್ತು. ಆದ್ರೆ ಲಾಸ್ಟ್ ಕೊನೆಯ ಹಂತದಲ್ಲಿ ನಾವು ಸುಪ್ರೀಂ ಕೋರ್ಟಿಗೆ, ಅಂದ್ರೆ 16/7/2025ಕ್ಕೆ ಈ ಹೈಕೋರ್ಟಿನ ಆದೇಶ ಮತ್ತು ಸಿಂದಗಿ ಸಿವಿಲ್ ಕೋರ್ಟಿನ ಆದೇಶಕ್ಕೆ ತಡೆಯಾಜ್ಞೆ ನೀಡಬೇಕಂತ ಹೇಳಿ ನಾವು ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋದಾಗ ಆ ಅಪೀಲ್ ಸಹಿತ ರಿಜೆಕ್ಟ್ ಆಯಿತು. ರಿಜೆಕ್ಟ್ ಆದ ನಂತರ ಇವತ್ತು ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು ಕೂಡಿ ಮತ್ತು ಸಿವಿಲ್ ನ್ಯಾಯಾಧೀಶರಿಗೆ ಮನವಿ ಮಾಡಿಕೊಂಡು ಎರಡು ಡೇಟ್ಗಳನ್ನು ನಾವು ಮುಂದೂಡಿಸಿದೆವು. ತದನಂತರ ಇವತ್ತು ಮಾನ್ಯ ನ್ಯಾಯಾಧೀಶರ ಒಂದು ಆದೇಶದ ಮೇರೆಗೆ ಇವತ್ತು 9ನೇ ತಿಂಗಳ 8 ಮತ್ತು 9ನೇ ತಾರೀಕಿಗೆ ಕೋರ್ಟಿನ ಆದೇಶದ ಅನುಗುಣವಾಗಿ ಇವತ್ತು ಎಲ್ಲ ಅಧಿಕಾರಿಗಳು ಇವತ್ತು 84, ಅಲ್ಲಿರುವಂಥ 84 ಇವತ್ತು ಶೆಡ್ ಇರ್ಬೋದು, ಪರ್ಮನೆಂಟ್ ಮನೆಗಳಿರ್ಬೋದು, ಆ ಮನೆಗಳನ್ನು ಇವತ್ತು ತೆರವುಗೊಳಿಸಿದ್ದಾರೆ. ತದನಂತರ 9, 10ನೇ ತಾರೀಕಿಗೆ ತೆರವುಗೊಳಿಸಿದ ನಂತರ ಅಲ್ಲಿರುವಂಥ ಫಲಾನುಭವಿಗಳು ಇರ್ಬೋದು, ಅಲ್ಲಿರುವಂಥ ನಿರಾಶ್ರಿತರು ಕಳೆದ ಒಂದು ಐದಾರು ದಿವಸಗಳಿಂದ ನಿರಂತರವಾಗಿ ಇವತ್ತು ಅಂಬೇಡ್ಕರ್ ಸರ್ಕಲ್ನಲ್ಲಿ ತಮ್ಮ ಒಂದು ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಇವತ್ತೇನು ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಆ ಧರಣಿ ಸತ್ಯಾಗ್ರಹಕ್ಕೆ ನಾವು ಅವರ ಬೇಡಿಕೆಗೆ ಇವತ್ತು ಮನ್ನಣೆ ಕೊಡಬೇಕು. ಅವರಿಗೆ ಆದಂಥ ನೋವಿನಲ್ಲಿ ಸಹಿತ ನಮ್ಮ ಆಡಳಿತ ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಬರೇ ಅಲ್ಲಿ ಇರುವಂಥ 84 ಕುಟುಂಬಗಳಿಗೆ ಅಷ್ಟೇ ನೋವಾಗಿಲ್ಲ, ಇಡೀ ಸಿಂದಗಿಯ ಮತಕ್ಷೇತ್ರದ ಮಹಾಜನತೆಗೆ ಇವತ್ತ ನೋವು ಆಗ್ಯದ. ಯಾಕಂತಂದ್ರೆ ಅವ್ರು ಬಡವರಿದ್ರು, ನಿರಾಶ್ರಿತರಿದ್ರು, ಕೂಲಿ ಕಾರ್ಮಿಕರಿದ್ರು. ಇವತ್ತು ಕೋರ್ಟ್ ಆದೇಶ ಒಂದ್ ಕಡೆ ಇತ್ತು. ಈ ಕೋರ್ಟ್ ಆದೇಶವನ್ನು ಇವತ್ತು ಮನ್ನಣೆ ಮಾಡ್ಬೇಕಂತೇಳಿ ಇವತ್ತ ಈ ಕಾರ್ಯಾಚರಣೆ ಮಾಡ್ಯದ ಹೊರತು ಇದರಲ್ಲಿ ಯಾರದೇ ಅಧಿಕಾರಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ ವೈಯಕ್ತಿಕ ಹಿತಾಸಕ್ತಿ ಇದ್ದಿದ್ದಿಲ್ಲ. ತದನಂತರ ಅವರು ಧರಣಿ ಸತ್ಯಾಗ್ರಹ ಪ್ರಾರಂಭ ಮಾಡಿದ್ಮೇಲೆ ನಾವು ಆ ಧರಣಿ ಸತ್ಯಾಗ್ರಹ ಮಾಡುವಂತ ಒಂದು ನಾಲ್ಕೈದು ಜನರ ಜೊತೆ ನಿರಂತರವಾಗಿ ಸಂಪರ್ಕದಾಗಿದ್ದೆವು, ಅವ್ರ ಜೊತೆ ಚರ್ಚೆ ಮಾಡ್ಕೋತಿದ್ದೆವು. ಚರ್ಚೆ ಮಾಡ್ಕೊಂಡು ಬಂದ ಮೇಲೆ ಇವತ್ತು ಆಶ್ರಯ ಸಮಿತಿ ಸಭೆಯನ್ನು ನಾವು ಕರೆದಿದ್ದೀವಿ. ಇವತ್ತು ಅವ್ರಿಗೆ ಒಂದು ಏನಾರ ನಾವು ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಇದು ನಮ್ದೊಂದು ಕರ್ತವ್ಯ ಮತ್ತು ಧರ್ಮ, ಅದ್ರ ಜೊತೆಗೆ ಒಂದು ಮಾನವೀಯತೆ. ಯಾಕಂತಂದ್ರೆ ಸುಪ್ರೀಂ ಕೋರ್ಟದ ಆದೇಶ ಅನುಗುಣವಾಗಿ 84 ಜನರಿಗೆ ನಾವು ಪರ್ಯಾಯವಾಗಿ ಒಂದು ವ್ಯವಸ್ಥೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಆಶ್ರಯ ಸಮಿತಿ ಒಂದು ವಿಶೇಷವಾದ ಸಭೆಯನ್ನು ಈ ಸಂದರ್ಭದಲ್ಲಿ ಕರೆದಿದ್ದೀವಿ. ಈ ಸಭೆಯಲ್ಲಿ ಇವತ್ತ ಎರಡು ರೀತಿ ಯೋಜನೆಗಳಿದ್ದು ನಮ್ಮ ಹತ್ರ. ಒಂದು 24 ಸರ್ವೆ ನಂಬರ್ ಮಾಜಿ ಶಾಸಕರಾದ ಸುಣಗಾರ್ ಅವ್ರ ತೋಟದ ಹತ್ತಿರುವಂತ 13 ಎಕರೆ ಜಮೀನಿನಲ್ಲಿ ಅವರಿಗೆ ಇವತ್ತ ಅವ್ರಿಗೆ ಪ್ಲಾಟ್ ಮಾಡಿಕೊಡ್ಬೇಕು. ಅದ್ರ ಜೊತೆಗೆ ಈಗಾಗಲೇ ಇವತ್ತು ಎನೆ ಆದಂತ ಅಂತರ್ಗಂಗೆಯ ರಸ್ತೆ ಇರುವಂತ 10 ಎಕರೆ ಜಮೀನಿನಲ್ಲಿ ಈಗಾಗಲೇ ಪುರಸಭೆ ಹಿಂದಿನ ಆಡಳಿತ ಮಂಡಳಿಯವರು 186 ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಈಗಾಗಲೇ ಹಕ್ಕುಪತ್ರ ವಿತರಣೆ ಮಾಡ್ಯಾರ. ಅಲ್ಲಿ ಉಳಿದಿರುವಂತ 225 ಇವತ್ತ ನಿವೇಶನಗಳಲ್ಲಿ ಈ 84 ಜನರಿಗೆ ಅಲ್ಲಿ ನಿವೇಶನಗಳನ್ನು ಕೊಟ್ಟು ಕುಡಿ ನೀರು ಇರ್ಬೋದು, ರಸ್ತೆ ಇರ್ಬೋದು, ವಿದ್ಯುತ್ತಿನ ಸಂಪರ್ಕ ಇರ್ಬೋದು, ಅವರಿಗೆ ವಾಹನದ ಸೌಕರ್ಯ ಅಂದ್ರೆ ಅಲ್ಲಿವರೆಗೆ ಪ್ರತಿನಿತ್ಯ ಇವತ್ತ 3-4 ಬಾರಿ ಇವತ್ತ ಸಿಟಿ ಬಸ್ ವ್ಯವಸ್ಥೆ ಇರ್ಬೋದು, ಇವೆಲ್ಲವನ್ನು ಅನುಕೂಲ ಮಾಡಿಕೊಡ್ಬೇಕು. ಆ ನಿರಾಶ್ರಿತರಿಗೆ ನಾವು ಕೈ ಹಿಡಿಬೇಕು, ಅವ್ರ ಕಣ್ಣೀರು ಒರೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಆಶ್ರಯ ಸಮಿತಿ ಸಭೆಯನ್ನು ನಾವು ಕರೆದಿದ್ದೀವಿ. ಈ ಸಭೆಯಲ್ಲಿ ನಾವು ಸುದೀರ್ಘವಾಗಿ ಚರ್ಚೆ ಮಾಡಿದೆವು. 24ನೇ ಸರ್ವೆ ನಂಬರ್ ಇನ್ನೂ ಎನೆ ಆಗಿಲ್ಲ. ಅದು ಎನೆ ಮಾಡಿ ನಾವು ನಿವೇಶನಗಳು ಹಂಚಬೇಕಾದ್ರೆ 5-6 ತಿಂಗಳ ಅದಕ್ಕೆ ಸಮಯ ತೋತದ. ಅದಕ್ಕೆ ತುರ್ತಾಗಿ ನಾವು ಏನು ಅಂತರ್ಗಂಗಿ ರಸ್ತೆಯಲ್ಲಿರುವಂಥ ಈ ನಿವೇಶನಗಳನ್ನು ಅವರಿಗೆ ಕೊಟ್ಟು ಅವರು ಮುಂದಿನ ತೀರ್ಮಾನಗಳಲ್ಲಿ ಅವರು ಆಶ್ರಯ ಸಮಿತಿಯಲ್ಲಿ ಅವರ ಹೆಸರನ್ನು ಆಯ್ಕೆ ಮಾಡಿ ಇವತ್ತು DC ಅವರ ಮುಖಾಂತರ ವಸತಿ ನಿಗಮ ಕಳಿಸಿ ಅವರಿಗೆ ಇವತ್ತು ಅವ್ರಿಗೆ ಹಕ್ಕುಪತ್ರಗಳನ್ನು ಕೊಡುವಂಥ ವ್ಯವಸ್ಥಿತವಾದ ಕೆಲಸ ನಾವು ಮಾಡಬೇಕು ಅನ್ನೋದು ಈ ಸಂದರ್ಭದಲ್ಲಿ ನಾವು ನಿರ್ಣಯ ಮಾಡಿದ್ದೀವಿ. ಅದ್ರ ಜೊತೆಗೆ ಅಲ್ಲಿ ಇವತ್ತು ಅಭಿವೃದ್ಧಿ ಆಗಿಲ್ಲ 4 ಎಕರೆ 10 ಎಕರೆ ಜಮೀನಿನಲ್ಲಿ. ಆ 10 ಎಕರೆ ಜಮೀನನ್ನು ಇವತ್ತು ಸರ್ಕಾರದಿಂದ ಯಾವುದೇ ಒಂದು ಮೂಲೆಯಲ್ಲಿ ಒಂದು ವಿಶೇಷ ಅನುದಾನವನ್ನು ತಂದು ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಇವತ್ತು ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡಿಕೊಂಡು ಇವತ್ತು ನಿರ್ಣಯ ಮಾಡಿದ್ದೀವಿ. ಒಟ್ಟಾರೆಯಾಗಿ ಮಾಧ್ಯಮದ ಎಲ್ಲ ಬಾಂಧವರ ಮೂಲಕ ಆ 84 ಜನ ಫಲಾನುಭವಿಗಳಿಗೆ ನಾವು ಒಂದು ಮನವಿ ಮಾಡಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು 25 ವರ್ಷಗಳ ಸುದೀರ್ಘವಾಗಿ ನಡೆದಿರುವಂಥ ಈ ವ್ಯಾಜ್ಯ ಇವತ್ತು ಸೈಪನ್ ಸಾಬ್ ಖರ್ಜ್ಗಿ ಅನ್ನುವ ಒಬ್ಬ ವ್ಯಕ್ತಿ ಹೆಸರಿನಲ್ಲಿ ಆ 2 ಎಕರೆ 10 ಗುಂಟೆ ಜಮೀನು ಆಗೈತಿ. ಆ ಜಮೀನು ಅವನ ಹೆಸರಲ್ಲಿ ಆಗ್ಲಿಕ್ಕೆ ಏನು ಕಾರಣ ಐತಪ್ಪ ಅಂತನ್ನೋದ್ರ ಬಗ್ಗೆ AC madam ಅವರು ಸುದೀರ್ಘವಾಗಿ ಇವತ್ತು ಕೋರ್ಟಿನ ವಿಚಾರಗಳ ಬಗ್ಗೆ ತಮ್ಗೆ ಹೇಳ್ಯಾರ. ನಾವು ಸಹಿತ ಇವತ್ತ ವೈಯಕ್ತಿಕವಾಗಿ ನಮ್ಮ ಮುನ್ಸಿಪಾಲ್ಟಿ ಮೆಂಬರ್ಗಳು, ಆ ವಾರ್ಡಿನ ಮೆಂಬರ್ಗಳು, 4-5 ಜನ ಪ್ರಮುಖರ ಜೊತೆ ಆ ಸೈಪನ್ ಸಾಬ್ ಕರ್ಜಗಿ ಜೊತೆ ಸಂಧಾನಕ್ಕೆ ಕಳೆದ ಒಂದು 3-4 ತಿಂಗಳಿಂದ ನಿರಂತರವಾಗಿ ನಾವು ಪ್ರಯತ್ನ ಮಾಡಿದೆವು. ಭಗವಂತ ಆ ಒಂದು ವಿಷಯವನ್ನು ನಮಗೆ ಕೂಡಿಸಿಕೊಡ್ಲಿಲ್ಲ. ಕೊನೆ ತನಕ ಹೋರಾಟ ಮಾಡಿದ್ರು ಸಹಿತ ಅದು ನಮ್ಮ ಆಸೆ ಕೈಗೊಳ್ಳಲಿಲ್ಲ. ಆ ನಿಟ್ಟಿನಲ್ಲಿ ಅವರಿಗೆ ತುಂಬಾ ನೋವಾಗ್ಯದ. ಯಾಕಂತಂದ್ರೆ 20ರಿಂದ 21 ಜನರ ಒಂದು ಒಳ್ಳೊಳ್ಳೆ ಕಟ್ಟಡಗಳು, ಅಂದ್ರೆ 15, 20, 25 ಲಕ್ಷ ರೂಪಾಯಿ ಇರುವಂತಹ ಕಟ್ಟಡಗಳು ನೆಲಸಮಗೊಂಡವ. ಅದ್ರ ಜೊತೆಗೆ ಪಾಪ ಕೂಲಿ ಕಾರ್ಮಿಕರು ದಿನನಿತ್ಯ ಕೂಲಿ ನಾಲಿ ಮಾಡಿ ಇವತ್ತು ಹೊಟ್ಟೆ ತುಂಬಿಸಿಕೊಳ್ಳುವಂತ ಇವತ್ತು ಬಡ ಜನರಿಗೆ ಶೆಡ್ಡನ್ನು ಇವತ್ತು ಕಿತ್ತುವಂತ ಪರಿಸ್ಥಿತಿ ಆಗೈತಿ. ಅವರ ನೋವಿನಲ್ಲಿ, ಅವರ ಸಂಕಟದಲ್ಲಿ, ಅವರ ಕಣ್ಣೀರು ಒರೆಸುವ ನಿಟ್ಟಿನಲ್ಲಿ ನಮ್ಮ ಸ್ಥಳೀಯ ಆಡಳಿತ ಆಗಿರ್ಬೋದು, ನಮ್ಮ ಜನಪ್ರತಿನಿಧಿಗಳಾಗಿರ್ಬೋದು, ನಾವೆಲ್ಲರೂ ಅತ್ಯಂತ ಕಳಕಳಿಯಿಂದ, ಇದರಲ್ಲಿ ಮೊದಲನೇದಾಗಿ ಕಳಕಳಿ ಬೇಕು. ಕಳಕಳಿಯಿಂದ ನಾವು ಭಾಗವಹಿಸುವ ಮೂಲಕ ಅವ್ರಿಗೆ ಮುಂದಿನ ತೀರ್ಮಾನಗಳಲ್ಲಿ ಇವತ್ತು ಸರ್ಕಾರದಲ್ಲಿ ಅವ್ರಿಗೆ ಇವತ್ತು ನಿವೇಶನ ಕೊಡ್ತೀವಿ, ಮುಂದಿನ ತೀರ್ಮಾನಗಳಲ್ಲಿ ನಾ ಸರ್ಕಾರದಲ್ಲಿ ಪ್ರಯತ್ನ ಮಾಡ್ಬೇಕು ಅನ್ನೋದು ನನ್ನೊಂದು ವಿಚಾರ. ಅವ್ರಿಗೊಂದೊಂದು ಕಟ್ಟಡ ಸಹಿತ ಕಟ್ಟಿಕೊಡ್ಬೇಕು. ಸರ್ಕಾರದಲ್ಲಿ ಎಷ್ಟು ದುಡ್ಡು ಮಂಜೂರು ಆತೈತಿ, ಏನು ಅದಕ್ಕೆ ಪ್ಲಾನ್ ಮಾಡಬೇಕು, ಅದ್ರ ಎಸ್ಟಿಮೇಟ್ ಏನಾಗ್ತದ ಅನ್ನೋದ್ರ ಬಗ್ಗೆ ಅದಕ್ಕೊಂದು ಸ್ವಲ್ಪ ಕಾಲಾವಕಾಶ ಬೇಕಾಗ್ತೈತಿ. ಆ ನಿಟ್ಟಿನಲ್ಲಿ ಆದ್ರೂ ಸಹಿತ ಮುಂದಿನ ತೀರ್ಮಾನಗಳಲ್ಲಿ ನಾವು ಪ್ರಯತ್ನ ಮಾಡ್ತೀವಿ. ಈ ಸಭೆ ಮೂಲಕ, ಮಾಧ್ಯಮದ ಎಲ್ಲ ಬಾಂಧವರ ಮೂಲಕ ಆ 84 ಜನರಿಗೆ ನಾವು ಮನವಿ ಮಾಡ್ಕೋತೀನಿ. ಈ ಏನು ಅಂತರ್ಗಂಗಿ ರಸ್ತೆಯಲ್ಲಿರುವಂತ ಈ ಒಂದು ನಿವೇಶನದಲ್ಲಿ ತಾವು ಸ್ಥಳಾಂತರಗೊಳ್ರಿ, ನಿಮ್ಮ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ಸರ್ಕಾರದಿಂದ ಸಹಾಯ ಮಾಡುವಂತ ಎಲ್ಲ ರೀತಿಯಿಂದ ವ್ಯವಸ್ಥಿತವಾದ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ನಿರಾಶ್ರಿತರಾಗ್ಯಾರ, ಅವ್ರ ಬತ್ತೆ ದುಡ್ಡಿಲ್ಲ, ಕಾಸಿಲ್ಲ, ಪತ್ರೆ ತೊಳಕ್ಕೂ ದುಡ್ಡಿಲ್ಲ, ಎಂಗಲ್ ತೊಳಕ್ಕೂ ದುಡ್ಡಿಲ್ಲ, ಈಗ ಅಲ್ಲಿ ಹೋಗಕ್ಕೆ ಶಿಫ್ಟ್ ಆಗ್ಬೇಕು ಅವ್ರ ಹತ್ರ ದುಡ್ಡಿಲ್ಲ. ಅಷ್ಟು ಜನ ಇವತ್ತು ಬಡವರು. ಆದ್ರ ಇವತ್ತು ನಮ್ಮ ಪುರಸಭೆ ವತಿಯಿಂದ ಅವ್ರಿಗೆ ಏನಾರ ನಾವು ಈ ಶೆಡ್ಡಿಗಾಗಿ ಏನಾರ ದುಡ್ಡು ಕೊಡ್ಬೇಕಾಗಿತ್ತಂದ್ರೆ ಕಾನೂನ ಹಂತದಲ್ಲಿ ಅದು ಅವಕಾಶ ಇಲ್ಲ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು 84 ಜನ ಕುಟುಂಬದ ವೈಯಕ್ತಿಕವಾಗಿ ಇವತ್ತು ನಮ್ಮ ಮನೆತನದಿಂದ, ನಮ್ಮ ವೈಯಕ್ತಿಕವಾಗಿ ಮನಗೂಳೂರು ಮನೆತನದಿಂದ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಅಲ್ಲಿ ತಾತ್ಪೂರ್ತಿಕ ಶೆಡ್ಗಳನ್ನು ಹಾಕೊಳ್ಳೋದು 25,000 ರೂಪಾಯಿ ನಾವು ವೈಯಕ್ತಿಕವಾಗಿ ನಾವು ಕೊಡ್ಲಿಕ್ಕೆ ನಾವೆಲ್ಲರೂ ನಿರ್ಣಯ ಮಾಡಿದ್ದೀವಿ ನಮ್ಮ ಕುಟುಂಬ. ಅದಕ್ಕೆ ಈ ಸಭೆ ಮುಖಾಂತರ ಅವ್ರಿಗೆ ನಾ ಎಲ್ಲರಿಗೆ ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ವಿಚಾರ, ಇಲ್ಲ ಇದು ನಮ್ಮ ಅಂತರ್ಗಂಗಿನ ಲೇಔಟ್ ಬೇಡ, ನಾವು ಬೇರೆ ಎಲ್ಲರೂ ನಾವು ನೋಡ್ತೀವಿ ಅಂತ ಅವ್ರು ಅಂದ್ರು ಸಹಿತ ಇವತ್ತು 2 ಎಕರೆ 10 ಗುಂಟೆ ಜಮೀನು ಅವ್ರು ಎಲ್ಲರೂ ತಗೊಳ್ಳಿ. ಅವ್ರಿಗೆ ನಾವು ಹೇಳಿವಿ, ಒಂದ್ 4-5-6 ಮಂದಿ ಪ್ರಮುಖರು ಬಂದಿದ್ರು, ನೀವು ಎಲ್ಲರೂ ಲ್ಯಾಂಡ್ ತಗೊಂಡ್ರು ಸಹಿತ 25-30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ರತಿ ಎಕರೆಗೆ ನೀವು ಲ್ಯಾಂಡ್ ತಗೊಂಡ್ರೆ 1 ಎಕರೆ ಲ್ಯಾಂಡಿನ ರೊಕ್ಕ ಸಹಿತ ನಾವು ವೈಯಕ್ತಿಕವಾಗಿ ಕೊಡ್ತೀನಿ ಅಂತ ಹೇಳಿ ಅವ್ರಿಗೆ ನಾವು ಭರವಸೆಯನ್ನು ಕೊಟ್ಟಿದ್ದೀವಿ. ಬರೇ ಭರವಸೆ ಅಲ್ಲ, ಅದು ನಾವು ಭರವಸೆ ಕೊಟ್ಟಂಗ ನಾವು ನಡ್ಕೋತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ.